ಲೋಗೋ ಡೌನ್ ಮಾಡಿದ್ರು.
ಇಶ್ಯೂ ನಾಳೆ ಸಾಯಂಕಾಲ ಒಂದು ಬೃಹತ್ ವಾಲ್ಮೀಕಿ ಪ್ರತಿಮೆ ಅನಾವರಣ ಇತ್ತು ಕಾರ್ಯಕ್ರಮ. ಆ ವಾಲ್ಮೀಕಿ ಪ್ರತಿಮೆ ಅನಾವರಣ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ಅಂದ್ರೆ ನಗರದಲ್ಲಿ, ಬಳ್ಳಾರಿ ನಗರದಾದ್ಯಂತ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನ ಅದರ ಆಯೋಜಕರು ಮಾಡಿದ್ದಾರೆ.
ಸೊ ಡೌನ್ ಮಾಡಿ, ಲೋಗೋ ಡೌನ್ ಮಾಡು, ಕಾಣ್ತಿಲ್ಲ. ಜಗಿ ಲೋಗೋ ಡೌನ್ ಮಾಡು ಒಂಚೂರು, ಮುಖ ಕಾಣ್ತಿಲ್ಲ ನೋಡು.
ಆ ಹಿನ್ನೆಲೆಯಲ್ಲಿ ಒಂದು ಫ್ಲೆಕ್ಸ್ ಅನ್ನ ಜನಾರ್ದನ್ ರೆಡ್ಡಿ ಮತ್ತೆ ರಾಮುಲು ಮನೆ ಎರಡು ಪಕ್ಕ ಪಕ್ಕದ ಮನೆಗಳು, ಎರಡು ಜಂಟಿ ಗೋಡೆನೆ.
ಹ್ಞೂ ಹಾಂ, ಬಿಟ್ಬಿಡು ಹೋಗ್ಲಿ. ಹ್ಞೂ
ಅಲ್ಲಿ ಒಂದು ಕಟ್ಟತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡಿದರೆ ಆ ಸಂಬಂಧ ಒಬ್ರಿಗೊಬ್ರಿಗೆ ವಾಗ್ವಾದ ಆಗಿ ಈ ರೀತಿಯ ಅಹಿತಕರವಾದಂತಹ ಘಟನೆ ನಡೆದು ಒಬ್ಬನ ಸಾವಿಗೆ ಕಾರಣ ಆಗಿದೆ. ಆ, ಇದು ನಿಜಕ್ಕೂ ಕೂಡ ಖಂಡನೀಯವಾದಂತಹದ್ದು. ಈ ರೀತಿಯ ವಾಲ್ಮೀಕಿಯ ಪುತ್ಥಳಿಯ ಅನಾವರಣ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಈ ರೀತಿಯ ಹಿಂಸೆ ನಡೀತಕ್ಕಂಥದ್ದು ನಿಜಕ್ಕೂ ಕೂಡ ವಾಲ್ಮೀಕಿ ಮಹರ್ಷಿ ಅವರಿಗೆ ಮಾಡ್ತಕ್ಕಂಥ ಅವಮಾನ ಅಂತೇಳಿ ನಾನು ಭಾವಿಸ್ತೇನೆ. ಜೊತೆಯಲ್ಲಿ ಇದರಲ್ಲಿ ಯಾರು ಕಲ್ಪ್ರಿಟ್ಸ್ ಇದ್ದಾರೆ ಅವರನ್ನ ಕೂಡಲೇ ಬಂಧಿಸಬೇಕು. ಮತ್ತೆ ಜನರಲ್ಲಿ ಪ್ರೀತಿ ವಿಶ್ವಾಸ ಮೂಡುವ ಒಂದು ವಾತಾವರಣ ಸೃಷ್ಟಿ ಆಗ್ಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ನಾಳೆ ಹೋಗ್ತೀನಿ.
ಸರ್, ನೀವೇನಾದ್ರು ಸ್ಪಾಟ್ಗೆ ಹೋಗ್ತೀರಾ?
Sir, fire fire
ನಾಳೆ ನಾನು ಈ ಕೃತ್ಯ ಆಗಿದೆ ಅನ್ನೋದಕ್ಕೋಸ್ಕರ ಹೋಗ್ತಾ ಇಲ್ಲ. ನನ್ನನ್ನು ಕೂಡ ನಾಳೆ ಅನಾವರಣ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಭಾಗವಹಿಸ್ಬೇಕು ಅಂತೇಳಿ ಆ ಭಾಗದ ಎಲ್ಲ ಮುಖಂಡರುಗಳು ಬಂದು ನನ್ನನ್ನು ಕೂಡ ಮನವಿ ಮಾಡಿದ್ರು. ನಾನು ಒಪ್ಪಿದ್ದೆ ಬರ್ತೀನಿ ಅಂತೇಳಿ. ನಾರಾ ಭರತ್ ರೆಡ್ಡಿ ಶಾಸಕರು ಕೂಡ ನನ್ನ ಸ್ನೇಹಿತರು, ಅವರು ಕೂಡ ನನಗೆ ಇನ್ವೈಟ್ ಮಾಡಿದ್ದಾರೆ. ನಾನು ಹೋಗ್ತೇನೆ. ಸತೀಶ್ ಜಾರಕಿಹೊಳಿ ಅವರು ಕೂಡ ಬರ್ತಾರೆ. ಹೀಗೆ ನಮ್ಮ ಸಮಾಜದ ಗುರುಗಳು ಕೂಡ ನಾಳೆ ಅಲ್ಲಿ ಭಾಗವಹಿಸ್ತಾರೆ.
ಸರ್, ಈಗ ಫೈರಿಂಗ್
ಈ ಘಟನೆಗೆ ಯಾರನ್ನು ಯಾರನ್ನು ಹೊಣೆಗಾರನ್ನಾಗಿ ಮಾಡ್ತೀವಿ ಈ ಘಟನೆಗೆ?
ಅದು ಯಾರು ಪೊಲೀಸ್ ಆಫೀಸರ್ಸ್ ಇನ್ವೆಸ್ಟಿಗೇಷನ್ ಮಾಡಬೇಕು. ಇನ್ವೆಸ್ಟಿಗೇಷನ್ ಅಲ್ಲಿ ಯಾರು ಕಲ್ಪ್ರಿಟ್ಸ್ ಅಂತ ಗೊತ್ತಾಗ್ತದೋ ಅವ್ರು ಹೊಣೆಗಾರರು ಮಾಡ್ಬೇಕು.
ಸರ್, ಈಗ ಫೈರಿಂಗ್ ಆಗಿದ್ದು Bharath Reddy gunman, private gunman ಇಂದಲೇ ಫೈರಿಂಗ್ ಆಗಿದ್ದು ಅಂತ ಹೇಳಿ
Thank ನೋಡಿ, ಈಗಲೇ ನಾವು ಯಾಕಪ್ಪ ಈಗ ನೀನ್ ಹೇಳ್ದೆ ಅಂತೇಳಿ ನಾನು ಹೇಳ್ತೀನಿ, ನಾನು ಹೇಳ್ದೆ ಅಂತ ಇನ್ನೊಬ್ಬ ಅನ್ಕೊಳ್ತಾನೆ. ಈ ರೀತಿ ನಾವು ಈಗ್ಲೇನೆ ಒಬ್ಬನ ಮೇಲೆ ಆರೋಪ ಮಾಡಿ ನಾವು ಅವ್ರ ಮೇಲೆ ಆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಮತ್ತೆ ಏನು ಪೊಲೀಸ್ ಆಫೀಸರ್ಸ್ ಇನ್ವೆಸ್ಟಿಗೇಷನ್ ಮಾಡಲಿ. ಈಗ ಬುಲೆಟ್ ಇದೆ, ಬುಲೆಟ್ ಸಿಕ್ಕಿದೆ ಅಂತೇಳಿ ಯಾರು ಜನಾರ್ದನ್ ರೆಡ್ಡಿ ನಿನ್ನೆ ನಿಮ್ದು ನೀವೇ ಚಾನಲ್ಗಳೆಲ್ಲ ತೋರ್ಸಿದ್ರಲ್ಲ, ಆ
ಮೂವ್ ಮಾಡಿದ್ದಾರೆ ಸರ್.
ಶೋ ಮಾಡಿದ್ದಾರೆ, ತೋರಿಸಿದ್ದಾರೆ, ಎಲ್ಲ ಆಗಿದೆ. ಅದನ್ನೆಲ್ಲ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅದನ್ನೆಲ್ಲ ಫೋರ್ಫಿಟ್ ಮಾಡ್ತಾರೆ. ಆಮೇಲೆ ಯಾವ ವೆಪನ್ ಇಂದ ಅದು ಬಂದಿದೆ ಅನ್ನೋದನ್ನ ಎಫ್ ಎಸ್ ಎಲ್ ಅವರು ಈಗಾಗಲೇ ಅಲ್ಲಿ ಹೋಗಿದ್ದಾರೆ. ಇಲ್ಲಿಗೆ ಬಳ್ಳಾರಿಗೆ ಅಲ್ಲಿವರು ಹೋಗಿದ್ದಾರೆ. ಆಮೇಲಿಂದ ಇವರು ಬೆಂಗಳೂರು ಆಫೀಸಿಂದ law and order A D G P ಯಾರಿದ್ದಾರೆ ಅವರು ಕೂಡ ಹೋಗಿದ್ದಾರೆ. ಆ, ದಾವಣಗೆರೆಯಿಂದ ಯಾರು I G ಇದ್ದಾರೆ ಅವರು ಕೂಡ ಅಲ್ಲಿಗೆ ಹೋಗಿ ಮೊಕ್ಕಾಂ ಮಾಡಿದ್ದಾರೆ. ಮತ್ತೆ ಅವರ ಮನೆ ಸುತ್ತ ಒಂದು ನೂರು ಮೀಟ್ರು, ಇನ್ನೂರು ಮೀಟ್ರು ಒನ್ ಫಾರ್ಟಿ ಫೋರ್ ಹಾಕಿದ್ದಾರೆ. ಮಿಕ್ಕಿದ್ದೆಲ್ಲ ಆ, ಶಾಂತಿಯುತವಾಗಿದೆ.
ಸರ್, ಏಕ ಅಲ್ಲ, ಏಕಪಕ್ಷೀಯವಾಗಿ
ರಾಜಕೀಯ ದ್ವೇಷದಿಂದ ಈ ಘಟನೆ ನಡೀತಾ ಅಂತ, ರಾಜಕೀಯ ದ್ವೇಷದಿಂದ.
ಎಲ್ಲ ಅದು ನೋಡಿ, ಅಲ್ಲಿ ಸ್ಥಳೀಯವಾಗಿ ಕಾಂಗ್ರೆಸ್ ಬಿಜೆಪಿ ಅಂತಕ್ಕಂಥದ್ದು ಇದ್ದೇ ಇದೆ. ನಾವು ಇಲ್ಲ ಅಂತ ಹೇಳಲಿಕ್ಕೂ ಆಗೋದಿಲ್ಲ, ಇದೆ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಆದ್ರೆ ಒಂದು ಫ್ಲೆಕ್ಸ್ ಅನ್ನ ಕಟ್ತಕ್ಕಂಥ ವಿಚಾರ ಸಂಬಂಧದಲ್ಲಿ ಈ ರೀತಿಯ ಘಟನೆ ನಡೆದಿದೆ ಅಂತಕ್ಕಂಥದ್ದು ಸತ್ಯ.
ಸರ್.